ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ಪುಂಡಿ ಸೊಪ್ಪು. ನಾವು ಇದರಲ್ಲೇ ಪುಂಡಿ ಪಲ್ಯನೂ ಮಾಡ್ತೀವಿ. ಒಂದ್ಸಲ ಇದನ್ನು ಪುಂಡಿ ಸೊಪ್ಪದಿಂದ ನಾವು ಪುಂಡಿ ಚಟ್ನಿನ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಗೋಗೂರನು ಅಂತೀವಿ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಇದಕ್ಕೇ ನಾನು 4-5 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಬೆಳ್ಳುಳ್ಳಿನ ಒಂದೆರಡು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ ನಾನು. ಇದಕ್ಕೆ ಖಾರ ಹುಳಿ ಹುಳಿ ಇರತ್ತೆ ಅಂತೇಳಿ ಖಾರ ಜಾಸ್ತಿ ಇರಬೇಕು. ಬೆಳ್ಳುಳ್ಳಿ ಮತ್ತು ಜೀರಿಗೆ ಹಾಕೋದ್ರಿಂದ ರುಚಿ ಹೆಚ್ಚಾಗುತ್ತೆ ಅಂಥೇಳಿ ಇದನ್ನು ನಾನು ಚೆನ್ನಾಗಿ ಹುರ್ಕೊಂಡೆ. ಈಗ ಇದನ್ನು ಪೇಸ್ಟ್ ಮಾಡ್ಕೊಂಬರ್ಬೇಕು ನಾವು. ಇದಕ್ಕೆ ಮೊದಲು ಪೇಸ್ಟ್ ರೆಡಿ ಮಾಡ್ಕೊಳ್ಬೇಕು ನಾವು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಈ ಥರ ತರಿ ತರಿಯಾಗಿ ರುಬ್ಕೊಂಬರ್ಬೇಕು. ಈಗ ನಾವು ಈ ಪುಂಡಿ ಪಲ್ಯದ ಎಲೆಗಳನ್ನು ಮತ್ತು ಈ ಥರ ದಂಟಿದ್ರೂ ತೊಗೊಂಡ್ರೆ ಚೆನ್ನಾಗಿರತ್ತೆ. ನಾರಿನಾಂಶ ಜಾಸ್ತಿ ಇರತ್ತೆ ಇದು ಪುಂಡಿ ಪಲ್ಯದಲ್ಲಿ. ನೋಡಿ, ಇದನ್ನು ನಾವು ಚೆನ್ನಾಗಿ ಹುರ್ಕೊಳ್ಬೇಕು. ಇದನ್ನು ನಾನು ಒಂದು ಕಟ್ಟು ಪುಂಡಿ ಪಲ್ಯನ ಪುಂಡಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಗೋಗುರು ಸೊಪ್ಪು ಅಂತೀವಿ. ಇದನ್ನು ಸ್ವಲ್ಪನೂ ಎಣ್ಣೆ ಹಾಕೊಳ್ದನ ಈ ಥರ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಕಡಿಮೆ ಉರಿಯಲ್ಲಿ. ಇದನ್ನು ನಾವು ನೋಡಿ, ಇದು ಎಷ್ಟು ಸೊಪ್ಪಿದೆ, ಕರಿಗೆ ಎಷ್ಟಾಗತ್ತೆ ಅಂತ ತೋರಿಸ್ತೀನಿ ರೀ. ಈ ಥರ ಫ್ರೈ ಮಾಡೋದ್ರಿಂದ ಇದರಲ್ಲಿ ಹುಳಿ ಅಂಶ ಜಾಸ್ತಿ ಇರತ್ತೆ, ಅದಕ್ಕೆ ಕಡಿಮೆ ಆಗುತ್ತೆ ಅಂತ ಹೇಳಿ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಈ ಪುಂಡಿ ಸೊಪ್ಪಿನ ಚಟ್ನಿನ ನಾವು 3ರಿಂದ 4 ದಿನವೂ ಇಟ್ಕೊಳ್ಬೋದು. ನೋಡಿ, ಚೆನ್ನಾಗಿ ಇದರಲ್ಲಿ ನೀರಿನ ಅಂಶನೂ ಕಡಿಮೆ ಆಗಬೇಕು ಮತ್ತು ಹುಳಿ ಅಂಶನೂ ಕಡಿಮೆ ಆಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ತಾ ಇರಬೇಕು. ಇದೇ ಥರ ಏನು ಎಣ್ಣೆ ಹಾಕೊಳ್ಳೋದು ಬೇಡ, ಇದೇ ಥರ ನೀವು ಫ್ರೈ ಮಾಡ್ಕೊಳ್ಳಿ. ಕನಿಷ್ಠ ಪಕ್ಷ ಒಂದು 5ರಿಂದ 6 ನಿಮಿಷ ಆದರೂ ನಾವು ಇದನ್ನು ಒಂದು ಪ್ಲೇಟ್ ಮುಚ್ಚಿ ಬೇಯಿಸ್ಕೊಳ್ಬೇಕು, ಫ್ರೈ ಮಾಡ್ಕೊಳ್ಬೇಕು. ನೀರು ಹಾಕ್ದೇ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈಗ ಚೆನ್ನಾಗಿದು ಬೆಂದಿದೆ ಮತ್ತು ಹುಳಿ ಅಂಶನೂ ಸ್ವಲ್ಪ ಕಡಿಮೆ ಆಗಿರುತ್ತೆ. ಇದಕ್ಕೇ ಸ್ವಲ್ಪ ಅರಿಶಿನ ಪೌಡರು ಮತ್ತು ಒಂದು ಈರುಳ್ಳಿನ ಈ ಥರ ಉದ್ದುದಕ್ಕೆ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇದನ್ನು ನಾವು ಹಾಕೊಂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಖಾರ ಮತ್ತು ಉಪ್ಪು ಮತ್ತು ಈರುಳ್ಳಿ ಇದ್ದರೆ ಚೆನ್ನಾಗಿರತ್ತೆ ನೋಡಿ ಚಟ್ನಿಗೆ. ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಇದೆಲ್ಲ ಬೆಂದಾದಮೇಲೆ ಎಣ್ಣೆ ಹಾಕ್ಕೊಳ್ಳಿ. ನೋಡಿ, ಈಗ ಒಂದು ಸಲ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪಿನ ಅಂಶ ಹಿಡಿಯೋವರೆಗೂ ನಾವು ಇದನ್ನು, ಎಣ್ಣೆ ಅಂಶ ಉಪ್ಪಿನ ಅಂಶ ಹಿಡಿಯೋವರೆಗೂ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಹುಳಿ ಅಂಶ ಜಾಸ್ತಿ ಇರತ್ತೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಸ್ವಲ್ಪ ಇದಕ್ಕೆ ಖಾರನೂ ಇರಬೇಕು. ಖಾರ, ಉಪ್ಪು ಮತ್ತು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಇದ್ದರೆ ಚೆನ್ನಾಗಿರತ್ತೆ ಇದು. ಬಿಸಿ ಬಿಸಿ ರೊಟ್ಟಿಗೆ, ಖಡಕ್ ರೊಟ್ಟಿಗೆ ಮತ್ತು ಬಿಸಿ ಅನ್ನಕ್ಕೂ ಚೆನ್ನಾಗಿರತ್ತೆ ಇದು ಚಟ್ನಿ. ಒಂದ್ಸಲ ಟ್ರೈ ಮಾಡಿ ನೋಡಿ. ಈಗ ನಾನು ಇದಕ್ಕೆ ಪೇಸ್ಟ್ ಮಾಡಿದಂಥ ಈ ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಈಗ ಇದನ್ನು ಒಂದೇ ಒಂದು ಮಿನಿಟ್ ಮಿಕ್ಸ್ ಮಾಡಿದರೆ ರುಚಿ ರುಚಿಯಾದ ಪುಂಡಿ ಸೊಪ್ಪಿನ ಚಟ್ನಿ ರೆಡಿ ಆಗತ್ತೆ ನೋಡಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆದಮೇಲೆ ಈಗ ಕಲರು ಚೇಂಜ್ ಆಗಿದೆ. ಈಗ ನೋಡಿ, ಎಷ್ಟು ಪಾತ್ರೆ ತುಂಬ ಸೊಪ್ಪಿತ್ತು, ಈಗ ಇಷ್ಟೇ ಆಗಿದೆ.
ಈಗ ಇದನ್ನು ನಾನು ಅನ್ನಕ್ಕೆ ತಿಂತಾ ಇದ್ದೀವಿ ನೋಡಿ. ರೊಟ್ಟಿ ಜೊತೆಗೆ ತಿಂತೀವಿ. ಒಂದ್ಸಲ ಅನ್ನಕ್ಕೂ ಟ್ರೈ ಮಾಡಿ ನೋಡಿ, ಚೆನ್ನಾಗಿರತ್ತೆ. ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಪುಂಡಿ ಸೊಪ್ಪಿನ ಚಟ್ನಿನ ತಿನ್ಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.